ಚಿಂತೆ ಬೇಡ, ಈಗ ಮದುವೆ ಮತ್ತು ಇತರೆ ಶುಭ ಕಾರ್ಯಗಳಿಗೆ ತಾವು ಮಾಡುವ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಬನ್ನಿ, ಶಾಂತಿನಾಥ ಹೋಲ್ಸೇಲ್ ಬಜಾರ್ನಲ್ಲಿ ಹಿಂದೆಂದೂ ಕಾಣದ ಕಡಿಮೆ ಬೆಲೆಯಲ್ಲಿ ಈಗ ಸಿಗುತ್ತವೆ. ತಡ ಮಾಡಬೇಡಿ, ಬನ್ನಿ ಭೇಟಿ ಕೊಡಿ. ಶಾಂತಿನಾಥ ಹೋಲ್ಸೇಲ್ ಬಜಾರ್, ಕೊನ್ನೂರು, ತಾಲೂಕು ಗೋಕಾಕ್, ಬೆಳಗಾವಿ ಜಿಲ್ಲೆ.
ನೂತನ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮೆಲ್ಲರನ್ನೂ ಕರೆಸ್ಕೊಂಡು ನಮ್ಮ ಜೊತೆ ಕೈ ಜೋಡಿಸಿ ಒಂದಾಗಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಈ ಸಂಘದ ಎಲ್ಲ ಚಟುವಟಿಕೆಗಳಲ್ಲಿ ತಮಗೆ ಯಶಸ್ಸು ಸಿಗಲಿ ಅಂತ ನಾನು ಭಗವಂತರಿಗೆ ಕೋರುತ್ತಾ ಒಂದು ಶಾಯರಿ ಹೇಳ್ತೇನೆ. ನಾನು ಯೂಶಲಿ ಬಿನಾ ಶಹರಿ ಕೆ ಮೈ ನಹಿ ಚೊಡತಾ ಸರ್, ಏಕ್ ಶಾಯರಿ ತೋ ಹೋನಾ ಚಾಹಿಯೆ. ಇರ್ಷಾದ್ ಇರ್ಷಾದ್, ವೆರಿ ಗುಡ್. ಒಂದಲ್ಲ ಎರಡು ಹೇಳ್ತೀನಿ ನಾನು. ಈಗ ನೋಡೋಣ ಎಷ್ಟು ಇಷ್ಟಪಡ್ತಾರೆ ಅದು. ನಾನು ಮೂಲತಃ ಹೈದರಾಬಾದ್ ಅಲ್ವಾ ಸರ್, ಬಿರಿಯಾನಿ ತಿಂತೀವಿ ಸರ್, ಶಾಯರಿ ಹೇಳ್ತೀವಿ ಸರ್. ನ್ಯಾಯ ಕಿ ಮಶಾಲ್ ಹೈ, ನ್ಯಾಯ ಕಿ ಮಶಾಲ್ ಹೈ, ಸಚ್ ಕಿ ಯೇ ಜುಬಾನ್ ಹೈ. ನ್ಯಾಯ ಕಿ ಮಶಾಲ್ ಹೈ, ಸಚ್ ಕಿ ಯೇ ಜುಬಾನ್ ಹೈ. ಸ್ವತಂತ್ರ ಮೀಡಿಯಾ ಹಿ, ಸ್ವತಂತ್ರ ಮೀಡಿಯಾ ಹಿ ಲೋಕತಂತ್ರ ಕಿ ಪಹಚಾನ್ ಹೈ, ಲೋಕತಂತ್ರ ಕಿ ಪಹಚಾನ್. ವಾವನ ವಾವ ಅಂದ್ರೆ ಇನ್ನೊಂದು ಹೇಳ್ತೇನೆ. ಸಚ್ ಕೆ ಸಫರ್ ಕಿ, ಸಚ್ ಕೆ ಸಫರ್ ಕಿ ಯೇ ಪೆಹರೆದಾರ್ ಬನ್ ಜಾಯೆ. ನಮ್ಮ ಮೀಡಿಯಾದವರು ಸಚ್ ಕೆ ಸಫರ್ ಕಿ ಯೇ ಪೆಹರೆದಾರ್ ಬನ್ ಜಾಯೆ, ಸಚ್ ಕೆ ಸಫರ್ ಕಿ ಯೇ ಪೆಹರೆದಾರ್ ಬನ್ ಜಾಯೆ, ಸ್ವತಂತ್ರ ಮೀಡಿಯಾ ಹರ್ ಅಂಧೇರೆ ಕೋ ಉಜಾಲ ದಿಖಾಯೆ, ಉಜಾಲ ದಿಖಾಯೆ. ಸಾಕು ಸಾಕು ಸಾಕು. ಆಕ್ಚುಲಿ ಇಷ್ಟೇ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೆ. ಶಾರಿ ಹೋಗಿ ಬಿರಿಯಾನಿ ಖಿಲಾಯಂಗೆ ಸರ್ ಸಭೆಗೆ. ಇವತ್ತು ಹೋಳಿಗೆ ಊಟ ಇದೆ ಸರ್. ಹಾ, ಇವತ್ತು ಇಷ್ಟು ಸುಂದರ ಈ ಒಂದು ಸಭಾಂಗಣದಲ್ಲಿ ಇಷ್ಟು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಹಮ್ಮಿಕೊಂಡಿದ್ದೀರಾ. ತಮಗೆ, ತಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೆ ಈ ಒಂದು ಪವಿತ್ರ ದಿನದಲ್ಲಿ ದೇವರ ಆಶೀರ್ವಾದ ಇರಲಿ ಅಂತ ಕೋರುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲರನ್ನು ಕರೆಸಿ ತಾವು ಇಷ್ಟು ಚೆನ್ನಾಗಿ ಆಯೋಜನೆ ಮಾಡಿರೋ ಈ ಕಾರ್ಯಕ್ರಮ ಯಶಸ್ಸು ಆಗಿದೆ ಅಂತ ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.